C M Siddaramaiah ಅವ್ರನ್ನ ಭೇಟಿ ಮಾಡೋದಕ್ಕೆ ಸ್ಯಾಂಡಲ್ವುಡ್ನ ಕೆಲವೊಂದಷ್ಟು ಜನ ನಟ ನಟಿಯರು ಕೂಡ ಬಂದಿದ್ರು. ಕೆಲವೊಂದಷ್ಟು ಮಾಹಿ ಮಾಹಿತಿಯ ಜೊತೆಗೆ ಮನವಿನ ಕೂಡ ಮಾಡ್ಕೊಂಡಿದ್ರು. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಟ ಚೇತನ್ ಇದ್ದರೆ ಯಾವ ರೀತಿಯಾಗಿ ಮನವಿನ ಮಾಡಿದ್ರು, ಯಾವ ವಿಚಾರಕ್ಕೆ ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ತೀನಿ. ಸರ್, ಈಗ ಸಿದ್ದರಾಮಯ್ಯ ಅವ್ರನ್ನ ಬೆಳಗ್ಗೆ ಭೇಟಿ ಮಾಡಿದ್ರಿ, ಎಷ್ಟೊತ್ತು ಮಾತಾಡಿದ್ರಿ, ಯಾವ ವಿಚಾರದ ಬಗ್ಗೆ ಸುದೀರ್ಘವಾದಂಥ ಒಂದು ಮನವಿನ ಸಲ್ಲಿಸಿದ್ರಿ ಅನ್ನೋ ಮಾಹಿತಿ.
ಹೌದು, ಇವತ್ತು ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ನೇರ ನೇರವಾಗಿ ಮನವಿ ಸಲ್ಲಿಸಿದ್ದೀವಿ. ಅದು ನಮ್ಮ ಫೈರ್ ಸಂಸ್ಥೆಯಿಂದ ನಿನ್ನೆ ನೂರ ಐವತ್ಮೂರು ಜನ ಸೇರಿ, ಯಾರ್ಯಾರು ಸಿನಿಮಾ ರಂಗದ ಒಳಗೂ ಮತ್ತು ಹೊರಗೆ, ಅದು ಮಹಿಳೆಯರು ಮತ್ತು ಮಹನೀಯರು ಎಲ್ಲರೂ ಸೇರಿ, ಲಿಂಗ ನ್ಯಾಯದ ಬಗ್ಗೆ ಕಾಳಜಿ ಇರೋರು ಎಲ್ಲರೂ ಸೇರಿ ನಮ್ಮ ಜೊತೆ ಸೈನ್ ಮಾಡಿದರು ಫೈರ್ನಲ್ಲಿ. ನಾವು ಫೈರ್ನಲ್ಲಿ ನಮ್ಮ ಬೇಡಿಕೆ ಏನಿದೆ ಅಂದರೆ, ಹೆಂಗೆ ಹೇಮಾ ಕಮಿಟಿ ರಿಪೋರ್ಟ್ ಅನ್ನೋದನ್ನು ಆ ಕೇರಳ ಸರ್ಕಾರ ಮಾಡಿದೆಯೋ, ಅವರ W C C women in cinema collective ಮತ್ತು ಎಷ್ಟೋ ಜನ ಸ್ತ್ರೀವಾದಿಗಳು, ಲಿಂಗ ಸಮಾನವಾದಿಗಳು ಹೋರಾಟ ಮಾಡಿದ ಮೇಲೆ ನಾವು ಕೂಡ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಸಮಸ್ಯೆಗಳಿದೆ, ಈ ಥರ ಲಿಂಗ ಅಸಮಾನತೆ, ತಾರತಮ್ಯ ಮತ್ತು ಕಿರುಕುಳ ಅನ್ನೋದು ಜೀವಂತವಾಗಿದೆ. ನಮಗೆ ಇದನ್ನು ಸರಿಪಡಿಸೋಕೆ, ಇದನ್ನು ತೊಡೆದು ಹಾಕೋಕ್ಕೆ, ನಿರ್ಮೂಲನೆ ಮಾಡೋಕ್ಕೆ ನಮಗೆ ಒಂದು ನಿವೃತ್ತ ನ್ಯಾಯಾಧೀಶರ ಕಮಿಟಿ ನಮಗೆ ಬೇಕು. ಆಮೇಲೆ ಕೇರಳದಲ್ಲಿ ಮಾಡೋ ಕಾಳಜಿ ಇದ್ದರೆ ಯಾಕೆ ನಮ್ಮ ಕರ್ನಾಟಕದಲ್ಲಿ ಕಾಳಜಿ ಇಲ್ಲ ಅನ್ನೋ ನಮ್ಮ ಪ್ರಶ್ನೆ. ಇವತ್ತು ನಾವು ಮುಖ್ಯಮಂತ್ರಿ ಹತ್ರ ಬಂದು ಡೈರೆಕ್ಟಾಗಿ ಮುಖಾಮುಖಿಯಾಗಿ ಬಂದು ಸಲ್ಲಿಕೆ ಮಾಡಿದ್ದೀವಿ. ಅವರು ನಮ್ಗೆ ಒಂದು ನಿಮಿಷ ಸಮಯ ಕೊಟ್ಟರು, ಭಾಳ ಚೆನ್ನಾಗೂ ಮಾತಾಡ್ಸಿದ್ರು. ಬಟ್ ನನಗೆ ನಾನು ಇದನ್ನು ಇವಾಗ ನನ್ನ ಸಮಯ ಇಲ್ಲ, ನಾನು ದೀರ್ಘವಾಗಿ ನಿಮ್ಮ ಜೊತೆ ಮುಂದೆ ಮಾತಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನು ನಾವು ನಂಬ್ತೀವಿ. ಆದರೆ ನನಗೇನೋ ಒಂದು ಸ್ವಲ್ಪ ಸಮಸ್ಯೆ ಆಯಿತು ಅಂತ ಆತಂಕ ಆಯಿತು ಅಂದರೆ ಮುಖ್ಯಮಂತ್ರಿಯವರು ಈ ಥರ ಕಿರುಕುಳ ಇದೆಯಾ ನಿಜವಾಗ್ಲೂ ಅಂತ ಪ್ರಶ್ನೆ ಕೇಳಿದ್ರು. ಹೌದು, ಪ್ರಶ್ನೆ ಕೇಳೋಕ್ಕೆ ಎಲ್ಲರಿಗೂ ಹಕ್ಕಿದೆ. ನಾವು ಚಿತ್ರರಂಗದಲ್ಲಿ ಎರಡು ಸಾವಿರದ ಹದಿನೇಳರಿಂದ ನಾವು ಈ ವಿಧದ ಹೋರಾಟ ಮಾಡಿ ನಾವು ಆಂತರಿಕ ದೂರು ಸಮಿತಿ ಮುಖಾಂತರ ದೂರುಗಳೆಲ್ಲ ಬಂದಿದೆ ನಮಗೆ. ದೊಡ್ಡ ಮಟ್ಟದ ಎಷ್ಟೋ ಹೆಸರುವಾಸಿ ಮಹಿಳೆಯರು ಮತ್ತು ನಮ್ಮ ಜೊತೆ ಹೆಸರುವಾಸಿ ಸ್ಟಾರ್ಗಳು ಸಹ ಬೆಂಬಲಿಸಿ ಇದು ಜೀವಂತವಾಗಿದೆ, ಇದನ್ನು ತೊಡೆದು ಹಾಕಬೇಕು ಅಂತ ಮನಸ್ಥಿತಿನ ಒಂದು ಬೆಂಬಲನ ವ್ಯಕ್ತಪಡಿಸಿದ್ದಾರೆ. ಏನಾಗುತ್ತೆ ಅಂದರೆ, ನಮಗೆ ಅದಿದೆಯಾ ಅದು ಗೊತ್ತಿಲ್ಲ ಅಂದರೆ ಅದನ್ನು ಸರಿಪಡಿಸೋ ಅವಶ್ಯಕತೆ ಇರಲ್ಲ. ಹೌದು ಅದಿದೆ, ನಾನು ಸರಿಪಡಿಸ್ತೀನಿ ಅಂತ ಇಚ್ಛಾಶಕ್ತಿ ಇರಬೇಕಾಗಿರೋ ಸರ್ಕಾರ ಎಲ್ಲೋ ಒಂದು ಕಡೆ ಇದು ಜಾಣ ಗೊತ್ತಿಲ್ಲ ತರನ ಅಥವಾ ನಿಜವಾಗ್ಲೂ ಗೊತ್ತಿಲ್ವಾ? ನಿಜವಾಗ್ಲೂ ಗೊತ್ತಿದ್ದರೆ ನಾವು ಖಂಡಿತ ಹೇಳ್ತೀವಿ, ಅದು ನಾವು ಹೇಳ್ಬಿಟ್ಟು ಮಾಹಿತಿ ಕೊಡ್ತೀವಿ. ಆದರೆ ನಿಜವಾಗ್ಲೂ ಜಾಣ ಗೊತ್ತಿಲ್ಲ ತನ ಆಗಬಾರ್ದು. ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಯವರು ಕೇರಳದಲ್ಲಿ ಸಮಸ್ಯೆ ಇದೆ ಅಂತ ಜನ ಒಪ್ಕೊಂಡಿದ್ದಾರೆ. ಅದು ಅದು ಆಧಾರ, ಒಂದು ಅಫಿಷಿಯಲ್ ಆಧಾರದ ಮುಖಾಂತರ ಬಂದಿದೆ. ಕರ್ನಾಟಕದಲ್ಲಿ ನೀವು ಇಚ್ಛಾಶಕ್ತಿ ಇದೆ, ನೀವು ಸಂವಿಧಾನ ಅಂತ ಹೇಳ್ತೀರಾ, ಬಸವಣ್ಣ ಅಂತ ಒಂದು ಸಾಂಸ್ಕೃತಿಕ ನಾಯಕ ಮಾಡ್ತೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫಲಪುಷ್ಪ ಪ್ರದರ್ಶನ ಮಾಡ್ತೀರಾ. ಅವೆಲ್ಲ ಸಾಂಕೇತಿಕರಣದಿಂದ ನಮಗೇನು ಉಪಯೋಗ ಇಲ್ಲ, ಭಾಷಣಗಳು ಬಂಡವಾಳದ ಮಾತಿನ ಉಪಯೋಗ ಇಲ್ಲ. ನೀತಿ ಯೋಜನೆ ಕಾನೂನುಗಳು ತೊಗೊಂಬಂದು ನಮಗೆ ಒಂದು ಸಮ ಸಮಾಜ, ಸಮ ಸಮಾಜ ಚಿತ್ರರಂಗ ರೂಪಿಸ್ತಾರೆ ಅನ್ನೋ ನಂಬಿಕೆ ನಮ್ಗೆ ಖಂಡಿತ ಇದೆ.